Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನಿವತ್ತು ಹೇಳೋಕೆ ಹೊರಟಿರೋದು ಸಿ ಟಿ ರವಿ ಎಂಬ ಸ್ತ್ರೀ ನಿಂದಕನ ಬಗ್ಗೆ ಮತ್ತು ಆ ಸಿ ಟಿ ರವಿಯ ಪರ ಸ್ಟ್ಯಾಂಡ್ ಹಾಕಿರುವ ಅವರ ಮತಿಗೆಟ್ಟ ಬೆಂಬಲಿಗರ ಬಗ್ಗೆ. ಬಾಯಲ್ಲಿ ಮಾತೆ ಭಗಿನಿ ದೇವತೆ ಅಂತ ಹೇಳೋ ಈ ಜನರು ಆಳದಲ್ಲಿ ಎಂತಹ ಸ್ತ್ರೀ ದ್ವೇಷಿಗಳು ಮತ್ತು ಸ್ತ್ರೀ ನಿಂದಕರು ಅನ್ನೋದನ್ನ ನಾವು ಈ ಪ್ರಕರಣದಲ್ಲಿ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇದೆ. ಹಾಗಾಗಿ ಈ ಸ್ತ್ರೀ ನಿಂದಕರ ಅಸಲಿ ಮುಖಗಳನ್ನ ನಾವು ಬಯಲು ಮಾಡಬೇಕಾಗಿದೆ. ಇಲ್ಲಿ ಯಾವುದನ್ನೂ ಸುತ್ತಿ ಬಳಸಿ ಮಾತನಾಡುವ ಅಗತ್ಯವೇ ಇಲ್ಲ, ಯಾವ ಬ್ಯಾಲೆನ್ಸ್ ಕೂಡ ಮಾಡಬೇಕಾಗಿಲ್ಲ. ಹಾಗಾಗಿ ನಾವು ಅವರ ಮುಖವಾಡಗಳನ್ನ ಕಳಚಿ ಅವರ ನೈಜ ಮುಖಗಳನ್ನ ಸಮಾಜದ ಮುಂದೆ ಅನಾವರಣ ಮಾಡಬೇಕಾಗಿದೆ. ಇವರೆಲ್ಲ ಮಾತೆಯರು, ಭಗಿನಿಯರು, ದೇವತೆಗಳು ಅಂತೆಲ್ಲ ಭಾಷಣ ಮಾಡೋದು ಕೇವಲ ತೋರಿಕೆಗಾಗಿ, ಅವರ ರಾಜಕಾರಣಕ್ಕಾಗಿ ಅವರು ಮಹಿಳಾ ಪೂಜಕರಂತೆ ಪೋಸ್ಟ್ ಕೊಡ್ತಾರೆ. ಅವೆಲ್ಲವೂ ಅವರ ಮುಖವಾಡಗಳೇ ಹೊರತು ಈ ಕೊಳಕು ನಾಲಿಗೆಯ ಸ್ತ್ರೀ ನಿಂದಕರು ಯಾವತ್ತೂ ಮಹಿಳೆಯರನ್ನ ಗೌರವದಿಂದ ಕಂಡಿದ್ದೇ ಇಲ್ಲ. ಮಹಿಳೆಯನ್ನ ವೇಶ್ಯೆ ಅನ್ನೋದು, ಬಾರ್ ಡ್ಯಾನ್ಸರ್ ಅನ್ನೋದು, ಜೆರ್ಸಿ ಹಸು ಅನ್ನೋದು, ನಿತ್ಯ ಸುಮಂಗಲಿಯರು ಅಂತ ಹೀಗೆ ಎಳೆಯೋದು, ಇದೇ ಇವರ ಸಂಸ್ಕೃತಿ. ಇವರ ಅಗ್ರ ನಾಯಕರಿಂದ ಹಿಡಿದು ಹಳ್ಳಿಯಲ್ಲಿರುವ ಇವರ ಪುಡಿ ನಾಯಕರು ಮತ್ತು ಬೆಂಬಲಿಗರೆಲ್ಲ ಇದೇ ಭಾಷೆಯಲ್ಲಿ ಮಾತನಾಡೋದು. ಕೆಲ ಸಮಯದ ಹಿಂದೆ ಬೆಂಗಳೂರಿನ ಇವರ ಶಾಸಕರೊಬ್ಬರು ಒಂದು ಸಮುದಾಯದ ಮಹಿಳೆಯರ ಬಗ್ಗೆ ಹೇಗೆ ಅಸಭ್ಯವಾಗಿ ಮಾತನಾಡಿದ್ರು ಅಂತ ನಾವು ನೋಡಿದ್ದೇವೆ. ಈ ಹಿಂದೆ ಇವರ ಪಕ್ಷದ ಚೈಲ್ಡ್ ಸಂಸದರೊಬ್ಬ ಮುಸ್ಲಿಂ ಮಹಿಳೆಯರ ಬಗ್ಗೆ ಎಷ್ಟೊಂದು ಕೀಳು ಮಟ್ಟದ ಟ್ವೀಟ್ ಮಾಡಿದರು ಅನ್ನೋದನ್ನ ನೆನಪು ಮಾಡಿಕೊಳ್ಳಿ. ಅರಬ್ ನಾಯಕರು ವಿರೋಧ ಮಾಡಿದ ಮೇಲೆ ಆತ ಆ ಟ್ವೀಟ್ ಅನ್ನ ಅಳಿಸಿ ಹಾಕಿದ್ದ. ಈಗ ಸಿ ಟಿ ರವಿ ಕೂಡ ತನ್ನ ನಾಲಿಗೆ ಚಪಲ ತೋರಿಸಿದ್ದಾರೆ. ಈ ಸಿ ಟಿ ರವಿ ಏನು ಇದೇ ಮೊದಲ ಸಲ ಹೀಗೆ ನಾಲಿಗೆ ಹರಿಬಿಟ್ಟಿದ್ದಲ್ಲ. ಈ ಹಿಂದೆಯೂ ಅದೇ ಮೇಲ್ಮನೆಯಲ್ಲಿ ನಿಂತು ಅಧಿಕಾರದಾಹಿ ರಾಜಕಾರಣಿಗಳನ್ನ ನಿತ್ಯ ಸುಮಂಗಲಿಯರು ಅಂತ ಹೋಲಿಸಿ ಮಾತನಾಡಿ ಮಹಿಳಾ ಕುಲಕ್ಕೆ ಅಪಮಾನ ಮಾಡಿದ್ರು. ಈಗ ಮಹಿಳಾ ಮಂತ್ರಿಯನ್ನ ವೇಶ್ಯೆ ಅಂತ ಹೇಳಿ ತಾನೆಂತಹ ಕುಲಗೆಟ್ಟ ರಾಜಕಾರಣಿ ಅನ್ನೋದನ್ನ ನಿರೂಪಿಸಿದ್ದಾರೆ. ಕೆಡುಕುಗಳನ್ನ ಮಹಿಳೆಯರಿಗೆ ಹೋಲಿಸಿ ಮಾತನಾಡುವ ಈ ಸಿ ಟಿ ರವಿಗೆ ತಲೆಯಲ್ಲಿ ಮೆದುಳಿಲ್ಲ ಅಂತ ಗೊತ್ತಾಗತ್ತೆ. ಮುಸ್ಲಿಮರ ಬಗ್ಗೆ, ಕ್ರಿಶ್ಚಿಯನ್ನರ ಬಗ್ಗೆ ಮಾತನಾಡುವಾಗ ಅಂತೂ ಈ ಸಿ ಟಿ ರವಿಯ ನಾಲಿಗೆ ಕಕ್ಕೂಸ್ ಗುಂಡಿಗಿಂತಲೂ ಕೊಳಚಿಯಾಗಿರತ್ತೆ. ಆಗ್ಲೇ ಈ ಮನುಷ್ಯನ ನಾಲಿಗೆಗೆ ಕಡಿವಾಣ ಹಾಕುವ ಕೆಲಸವನ್ನ ಸಂಬಂಧಪಟ್ಟವರು ಮಾಡಬೇಕಾಗಿತ್ತು, ಆದ್ರೆ ಅದನ್ನವರು ಮಾಡಲಿಲ್ಲ. ಹಾಗಾಗಿ ಸಿ ಟಿ ರವಿ ವಿಧಾನ ಪರಿಷತ್ನಲ್ಲಿ ನಿಂತು ಮಹಿಳಾ ಮಂತ್ರಿಯನ್ನೇ ವೇಶ್ಯೆ ಅಂತ ಕರೆಯೋ ಮಟ್ಟಕ್ಕೆ ಹೋಗಿದ್ದಾರೆ. ಸಿ ಟಿ ರವಿ ವಿಧಾನ ಪರಿಷತ್ ಸದಸ್ಯರಾಗಿ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಮನುಷ್ಯ, ಆದ್ರೆ ಅವರ ಮಾತುಗಳೆಲ್ಲವೂ ಬೇಜವಾಬ್ದಾರಿಗಳಿಂದಲೇ ಕೂಡಿರತ್ತೆ. ಆ ಮನುಷ್ಯನ ಬಾಯಲ್ಲಿ ದಿನಾಲು ಬರೋದು ಧರ್ಮದ್ವೇಷದ ಮಾತುಗಳು, ಸಮಾಜದಲ್ಲಿ ಸಂಘರ್ಷ ಸೃಷ್ಟಿಸುವಂತಹ ಮಾತುಗಳು, ಕೋಮು ಘರ್ಷಣೆಯ ಕಿಡಿ ಹಚ್ಚುವ ಮಾತುಗಳು.
ಮಹಿಳೆಯರನ್ನ ಅಪಮಾನಿಸುವ ಮಾತುಗಳು ಅದು ಯಾವ ಮಟ್ಟಕ್ಕೆ ಹೋಯಿತು ಅಂದ್ರೆ, ವಿಧಾನ ಪರಿಷತ್ನಲ್ಲಿ ನಿಂತು ಮಹಿಳಾ ಮಂತ್ರಿಯೊಬ್ಬರನ್ನ ಪ್ರಾಸ್ಟಿಟ್ಯೂಟ್ ಅಂತ ಹೇಳುವ ಮಟ್ಟಕ್ಕೆ ಈ ಸಿ ಟಿ ರವಿಯ ನಾಲಿಗೆ ಹೊರಳಾಡುತ್ತೆ ಅಂದ್ರೆ ಆ ಕೊಳಕು ನಾಲಿಗೆಯನ್ನ ಇನ್ನಾದ್ರೂ ಕ್ಲೀನ್ ಮಾಡಬೇಕಾಗಿದೆ. ಇಲ್ಲಾಂದ್ರೆ ಕರ್ನಾಟಕದ ಶಾಸನಸಭೆ ಗಬ್ಬೆದ್ದು ನಾರೋದು ಗ್ಯಾರಂಟಿ. ಯಾರು ರಾಜಕೀಯ ವಿರೋಧಿಗಳಿದ್ದಾರೋ ಅವರನ್ನ ಕೀಳು ಮಟ್ಟದ ಭಾಷೆಯಲ್ಲಿ ಜರಿಯೋದು ಈ ಸಿ ಟಿ ರವಿಗೆ ಚಾಳಿ ಆಗ್ಬಿಟ್ಟಿದೆ. ಈ ನಾಡಿಗೆ ಏಳು ಕೋಟಿ ಕನ್ನಡಿಗರ ಮುಖ್ಯಮಂತ್ರಿಯನ್ನ ಈ ಕೊಳಕು ನಾಲಿಗೆಯ ಸಿ ಟಿ ರವಿ ಕರೆಯೋದು ಸಿದ್ದರಾಮುಲ್ಲಾ ಖಾನ್ ಅಂತ. ಅಂದ್ರೆ ಹಿಂದೂ ಧರ್ಮದ ಸಿದ್ದರಾಮಯ್ಯ ಅವರು ಮುಸ್ಲಿಮರಿಗೆ ಹುಟ್ಟಿದವರು ಎಂಬರ್ಥದಲ್ಲಿ ಈ ಸಿ ಟಿ ರವಿ ಮಾತಾಡ್ತಾರೆ. ಸಿದ್ದರಾಮಯ್ಯವರನ್ನ ಸಿದ್ದರಾಮುಲ್ಲಾ ಖಾನ್ ಎಂದು ದೂಷಿಸಿದರೆ ಅದು ಸಿದ್ದರಾಮಯ್ಯ ಅವರ ತಾಯಿಗೂ ಮಾಡುವ ಅಪಮಾನವಾಗಿದೆ ಎಂಬ ಸೂಕ್ಷ್ಮತೆ ಅರಿಯದ ಈ ಸಿ ಟಿ ರವಿ BJP ಗೆ ದೊಡ್ಡ ನಾಯಕ. ಇವರು ಧರ್ಮ ರಕ್ಷಕರು, ಇವರು ದೇಶ ಪ್ರೇಮಿಗಳು, ಇವರು ರಾಷ್ಟ್ರವಾದಿಗಳು. ಇಂಥವರನ್ನ ತನ್ನ ನಾಯಕರು ಎಂದು ಹೇಳಿಕೊಳ್ಳುವ ಆ ಪಕ್ಷಕ್ಕಾದರೂ ಮಾನ ಮರ್ಯಾದೆ ಬೇಡವಾ? ಇಂತಹ ಕುಲಗೆಟ್ಟ ನಾಯಕರನ್ನ ತನ್ನ ನಾಯಕರೆಂದು ಜಿಂದಾಬಾದ್ ಕೂಗುವ ಕುರುಡು ಬೆಂಬಲಿಗರಿಗೆ ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಸಿ ಟಿ ರವಿ ವಿಧಾನ ಪರಿಷತ್ನಲ್ಲಿ ಒಬ್ಬರು ಮಹಿಳಾ ಮಂತ್ರಿಗೆ ಪ್ರಾಸ್ಟಿಟ್ಯೂಟ್ ಅಂತ ನಿಂದನೆ ಮಾಡಿದ್ದಕ್ಕೆ ಸಿ ಟಿ ರವಿಯನ್ನ ಬಂಧಿಸಲಾಗಿದೆ. ಮಹಿಳಾ ಮಂತ್ರಿಯ ದೂರಿನ ಮೇರೆಗೆ ಪೊಲೀಸರು ಕ್ರಮ ಕೈಗೊಂಡಿದ್ದಾರೆ. ಅಷ್ಟಕ್ಕೆ ಅವರ ಕುರುಡು ಬೆಂಬಲಿಗರು ರಸ್ತೆಗೆ ಬಂದು ರಂಪಾಟ ಮಾಡ್ತಾ ಇದ್ದಾರೆ. ದುರಂತ ಅಂದ್ರೆ ಆ ಕುರುಡು ಬೆಂಬಲಿಗರಲ್ಲಿ ಮಹಿಳೆಯರು ಇದ್ದಾರೆ. ಇದು ನಿಜಕ್ಕೂ ವಿಷಾದದ ಸಂಗತಿ. ಮಹಿಳೆಯರೊಬ್ಬರನ್ನ ವೇಶ್ಯೆ ಎಂದು ಅಪಮಾನ ಮಾಡಿದ ರಾಜಕಾರಣಿಯ ವಿರುದ್ಧ ಕ್ರಮ ಕೈಗೊಂಡಾಗ ಆತನ ಪರವಾಗಿ ಮಹಿಳೆಯರು ರಸ್ತೆಗೆ ಬಂದು ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಈ ನಾಡಿನ ಅವಸ್ಥೆ ಎಲ್ಲಿಗೆ ಬಂದು ಮುಟ್ಟಿದೆ ಅಂತ ಯೋಚನೆ ಮಾಡಬೇಕಾಗಿದೆ. ಮಹಿಳೆಯರನ್ನ ಮಾತೆ, ಭಗಿನಿ, ದೇವತೆ ಅಂತ ಕರೆಯುವವರಲ್ಲಿ ಎಂಥ ಸ್ತ್ರೀ ನಿಂದಕರಿರ್ತಾರೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ BJP ಯ ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ. ವಿಧಾನ ಪರಿಷತ್ ಸಭಾಂಗಣದಲ್ಲಿ ನಿಂತು ಒಬ್ರು ಸಚಿವಗೆ ವೇಶ್ಯೆ ಎಂದು ಅಪಮಾನಿಸುವ BJP ನಾಯಕ ಸಿ ಟಿ ರವಿ ಎಂತಹ ಸ್ತ್ರೀ ನಿಂದಕ ಅನ್ನೋದು ರಾಜ್ಯಕ್ಕೆ ಗೊತ್ತಾಯಿತು. ಸಿ ಟಿ ರವಿ ಎಂಬ ಸೋಕಾಲ್ಡ್ ರಾಷ್ಟ್ರಭಕ್ತ BJP ನಾಯಕನ ನಾಲಿಗೆ ಎಂತಹ ಕೊಳಕು ಅನ್ನೋದು ಜಗಜ್ಜಾಹೀರಾಯಿತು. ಇಂತಹ ಕೊಳಕು ನಾಲಿಗೆಯ ಸ್ತ್ರೀ ನಿಂದಕರ ಸಾಲಿನಲ್ಲಿ ಸಿ ಟಿ ರವಿಯಂತಹ ತುಂಬಾ ಜನರಿದ್ದಾರೆ. ರಾಜಕಾರಣದಲ್ಲಿ ಯಾರೆಲ್ಲ ಮನುವಾದಿ ನಾಯಕರಿದ್ದಾರೋ ಅವರೆಲ್ಲರೂ ಆಳದಲ್ಲಿ ಸ್ತ್ರೀ ವಿದ್ವೇಷಿಗಳೇ ಆಗಿರ್ತಾರೆ, ಸ್ತ್ರೀ ನಿಂದಕರೇ ಆಗಿರ್ತಾರೆ. ಅವರಿಗೆ ಮಹಿಳೆಯರೆಲ್ಲ ವೇಶ್ಯೆಯರ ಥರನೇ ಕಾಣೋದು. ಆದರೂ ಅವರು ರಾಷ್ಟ್ರವಾದಿಗಳು, ದೇಶಪ್ರೇಮಿಗಳು ಎಂಬ ಮುಖವಾಡವನ್ನ ತೊಟ್ಟಿರ್ತಾರೆ. ಸುಮ್ಮನೆ ಎದುರಲ್ಲಿ ಮಹಿಳೆಯರ ಬಗ್ಗೆ ಶುಗರ್ ಕೋಟ್ ಮಾತುಗಳನ್ನಾಡುವ ಅವರೆಲ್ಲ ಸ್ತ್ರೀ ದ್ವೇಷಿಗಳು ಅನ್ನೋದನ್ನ ಈ ಸಮಾಜ ಅರಿತುಕೊಳ್ಬೇಕು. ಇಂಥವರಿಗೆ ರಾಜಕೀಯವಾಗಿ ಮಣೆ ಹಾಕುವ ಮೊದಲು, ಅಧಿಕಾರ ನೀಡುವ ಮೊದಲು ಈ ಸಮಾಜ ಆಲೋಚನೆ ಮಾಡಬೇಕಾಗಿದೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ವಿಧಾನ ಪರಿಷತ್ನಲ್ಲಿ ಸಿ ಟಿ ರವಿಯ ಮುಖಕ್ಕೆ ಮುಖ ಕೊಟ್ಟು ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ರಲ್ಲ, ನಿನಗೆ ಹೆಂಡತಿ ಇಲ್ವೇನೋ, ನಿನಗೆ ತಾಯಿ ಇಲ್ವೇನೋ, ನಿನಗೆ ಅಕ್ಕ ತಂಗಿ ಇಲ್ವೇನೋ ಅಂತ ಸಿ ಟಿ ರವಿಯನ್ನ ಅವರು ಪ್ರಶ್ನೆ ಮಾಡಿದ ಹಾಗೆ ಈ ಸ್ತ್ರೀ ನಿಂದಕ ರಾಜಕಾರಣಿಗಳನ್ನ ಜನಸಾಮಾನ್ಯರು ಪ್ರಶ್ನೆ ಮಾಡಬೇಕಾಗಿದೆ. ಅದು ಬಿಟ್ಟು ಸ್ತ್ರೀ ನಿಂದಕ ರಾಜಕಾರಣಿಯ ಪರವಾಗಿ ಬೀದಿಗೆ ಇಳಿಯೋದಲ್ಲ.